Hi viewers, welcome to Kitchen of Manna. ಇವತ್ತು ನಮ್ಮ ಕಿಚನಲ್ಲಿ ಕಳಲೆ ಉಪ್ಪಿನಕಾಯಿ ಮತ್ತು ಕಳಲೆ ಅವರೇ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮಳೆಗಾಲದಲ್ಲಿ ಸಿಕ್ಕುವಂಥ ಕಳಲೆ ಇದು. ಮಳೆಗಾಲದಲ್ಲಿ ಸಿಕ್ಕುವಂಥ ಕಳಲೆಯಿಂದ ಮಾಡಿರೋಂಥ ಈ ಉಪ್ಪಿನಕಾಯಿ ಮತ್ತು ಕಳಲೆ ಅವರೇ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮತ್ತೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಪಲ್ಯ, ಗೊಜ್ಜು, ಉಪ್ಪಿನಕಾಯಿ ಯಾವುದಾದ್ರೂ ಮಾಡ್ಕೊಳ್ಬೋದು. ಎಳೆ ಬಿದ್ರು ಇದು ಮೇಲೆ ಸಿಪ್ಪೆ ಈ ಥರ ಇರುತ್ತೆ. ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ನೀರಲ್ಲಿ ಹಾಕಿಟ್ಟು ಈ ಥರ ಹೆಚ್ಚಿಟ್ಕೊಳ್ಬೇಕು. ಈ ಕಡಲೆ ಗೊಜ್ಜು ಮಾಡೋದಕ್ಕೋಸ್ಕರ ಕರಳೆ ಎಲ್ಲ ಕಟ್ ಮಾಡಿ ಒಂದು ರಾತ್ರಿ ಇಡೀ ನೀರು ನೆನೆಸಿಟ್ಟಿದ್ದೀನಿ. ಕರಳೆ ಯಾವಾಗಲೂ ಕಟ್ ಮಾಡಿದ ತಕ್ಷಣ ಅಡುಗೆಗೆ ಯೂಸ್ ಮಾಡ್ಕೊಳ್ಬಾರ್ದು. ಒಂದು ಇಡೀ ನೈಟು ನೀರು ನೆನೆಸಿಡಬೇಕು. ಕಡಲೆ ಉಪ್ಪಿನಕಾಯಿಗೆ ಕರಳೆನ ನೀರು ನೆನೆಸಿಟ್ಟಿದ್ದೀನಿ. ಇದನ್ನು ಕೂಡ ಸೋಸಿಟ್ಕೊಳ್ಬೇಕೀಗ. ಉಪ್ಪಿನಕಾಯಿಗೆ ನೀರೆಲ್ಲ ಬಸ್ದು ಈ ಥರ ಸೋಸಿಟ್ಕೊಂಡಿದ್ದೀನಿ. ಸೋಸಿರೋಂಥ ಕರಳೆನ ಒಣ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಡ್ರೈ ಮಾಡ್ಕೊಳ್ಬೇಕು. ನೀರಂಶ ಇರಬಾರ್ದು ಕರಳೆಯಲ್ಲಿ. ಕರಳೆ ಗೊಜ್ಜು ಮಾಡೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆ, ಸಣ್ಣಗೆ ಹೆಚ್ಚಿರೋಂಥ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕರಳೆ ಹಾಕ್ತಾಯಿದ್ದೀನಿ. ಅವರೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಬೇಕು ಅವರೆಕಾಯಿ ಮತ್ತು ಕಳಲೆನ. ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಇದಕ್ಕೆ ಸಣ್ಣ ಕಟ್ ಮಾಡಿರೋಂಥ ಹಲಸಿನ ಬೀಜ, ಒಣಗಿಸಿರೋಂಥ ಹಲಸಿನ ಬೀಜ ಹಾಕ್ತಾಯಿದ್ದೀನಿ. ಇಷ್ಟು ಎಣ್ಣೆಲಿ ಫ್ರೈ ಆಗೋಷ್ಟರಲ್ಲಿ ಕರಳೆ ಗೊಜ್ಜಿಗೆ ಬೇಕಾಗಿರೋಂಥ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಈ ಕರಳೆ ಗೊಜ್ಜಿನ ಮಸಾಲೆಗೆ ತೆಂಗಿನ ತುರಿ, ಮಸಾಲೆಯಲ್ಲಿ ಸ್ವಲ್ಪ ಸೋಂಪು, ಜೀರಿಗೆ, ಚಕ್ಕೆ, ಲವಂಗ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಖಾರಕ್ಕೆ ತಕ್ಕಾಗೆ ಮೆಣಸಿನ್ಕಾಯಿ ಇಷ್ಟು ಸೇರಿಸಿ ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿರೋಂಥ ಮಸಾಲೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಇರೋಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಕಳಲೆಗೆ ತರಕಾರಿಗಳು, ಏಳು ಥರ ತರಕಾರಿ, ಏಳು ಥರ ಕಾಳು ಎಲ್ಲ ಹಾಕಿ ಮಾಡುವಂಥ ವೀಡಿಯೋ ಕೂಡ ನಾನು ತೋರಿಸಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಮಸಾಲೆ ಅವರೆಕಾಳು ಹಾಕಿ ಮಾಡುವಂಥ ಈ ಕಳಲೆ ಗೊಜ್ಜು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಸಿಕ್ಕುವಂಥ ಈ ಕಳಲೆ ಎಲ್ಲ ಥರ ಖಾದ್ಯಗಳು ಮಾಡ್ಬೋದು ಈ ಕಳಲೆಯಲ್ಲಿ.
ಗೊಜ್ಜಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮಟನ್ ಮಸಾಲ, ಗೊಜ್ಜು ಬೇಯೋದಕ್ಕೋಸ್ಕರ ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಎಲ್ಲ ಮಸಾಲೆ ಸೇರಿಸಿದ್ಮೇಲೆ ಒಂದು ಹತ್ತು ನಿಮಿಷದ ಕಾಲ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷದ ಕಾಲ ಚೆನ್ನಾಗಿ ಬೆಂದಿದೆ ಕರಳೆ ಮಸಾಲೆಯಲ್ಲಿ. ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಣಗಿಸ್ ಪುಡಿ ಮಾಡಿರೋಂಥದ್ದು. ರುಚಿಕರವಾದಂಥ ಕರಳೆ ಅವರೇ ಗೊಜ್ಜು ರೆಡಿಯಾಗಿದೆ. ಉಪ್ಪಿನಕಾಯಿಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯ ಹುರಿತಾ ಇದ್ದೀನಿ. ಮೆಂತ್ಯ ಒಂದು ಅರ್ಧ ಭಾಗದಷ್ಟು ಫ್ರೈ ಆಗಿದೆ. ಎರಡು ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿಯೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸಾಸಿವೆ ಕೂಡ ಸಿಡಿತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಹುರಿದಿರೋಂಥ ಸಾಸಿವೆ ಮೆಂತ್ಯ ಒಂದು ಮಿಕ್ಸರ್ ಜಾರ್ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಮೆಣಸಿನ್ಕಾಯಿ ನುಣ್ಣಗೆ ರುಬ್ಕೊಳ್ಬೇಕು. ನೆನೆಸಿದಂಥ ಕರಳೆ ಕೂಡ ಬಟ್ಟೆ ಮೇಲೆ ಹಾರಾಕಿದ್ದೆ, ಸ್ವಲ್ಪ ಡ್ರೈ ಆಗಿದೆ. ಉಪ್ಪಿನಕಾಯಿಗೆ ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಾಸಿವೆ ಸಿಡಿದಿದೆ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕಡಲೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ನೀರಂಶ ಇದ್ದರೆ ಹೋಗೋ ಥರ. ಕರಳೆಯಲ್ಲಿದ್ದಂಥ ನೀರಂಶ ಎಲ್ಲ ಹೋಗಿದೆ. ಈಗ ರುಬ್ಬಿರೋಂಥ ಮೆಣಸಿನ್ಕಾಯಿ, ಮೆಂತ್ಯ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಉಪ್ಪು, ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇಷ್ಟನ್ನು. ನೀರಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು.
ನೀರಂಶ ಎಲ್ಲ ಹೋಗಿ ಚೆನ್ನಾಗಿ ರೋಸ್ಟ್ ಆಗಿದೆ ಕರಳೆ. ಎಣ್ಣೆಲಿ ಎಣ್ಣೆ ಮಸಾಲೆ ಎಲ್ಲ ಇರ್ಕೊಂಡಿದೆ. ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿ ನಿಂಬೆ ರಸ ಹಾಕ್ತಾಯಿದ್ದೀನಿ. ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಳಲೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಕೂಡ ಚೆನ್ನಾಗಿರುತ್ತೆ, ಕೆಟ್ಟೋಗಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹೊರಗಡೆ ತಗೊಂಡು ಯೂಸ್ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ.
ಈ ಮಳೆಗಾಲದಲ್ಲಿ ಕಳಲೆ ಸಿಕ್ಕಿದ್ರೆ ನೀವು ಕೂಡ ಈ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.